ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samsthege ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದೀವಿ? ಎಲ್ಲ ಬ್ಯಾಗ್ ಎಲ್ಲ ಹಾಕಿರೋದು ನೋಡ್ತಾ ಇದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ನಾವೇನ್ ಹೇಳ್ಕೊಡ್ತಾ ಇದೀವಿ? ಉಲ್ಲನ್. ಉಲ್ಲನಲ್ಲಿ ನೆಕ್ಸ್ಟ್ ಎಲ್ಲ ಶಾಲ್ ಮಾಡೋದು ಮತ್ತೆ ಶ್ರಗ್ ಮಾಡೋದು ಎಲ್ಲ ಹೇಳ್ಕೊಡ್ತೀವಿ. ಅದ್ರ ಜೊತೆ ಅದನ್ನ ಹೇಳ್ಕೊಡೋಕೆ ಏನ್ ಮಾಡ್ಬೇಕು? ಫಸ್ಟ್ ನೀವೇನ್ ಕಲ್ತಿರ್ಬೇಕು? Basic chain stick, chain lock ಹಾಕೋದೆಲ್ಲ ಕಲ್ತಿರ್ಬೇಕು. ಅದಕ್ಕೆ ಮೇಡಮ್ ಏನ್ ಹೇಳ್ಕೊಡ್ತಾ ಇದಾರೆ, ಕ- ಬರೀ ಚೈನ್ ಲಾಕ್ ಹಾಕೊಂಡೇ ಕುತ್ಕೊಂಡ್ರೆ ಬೋರ್ ಆಗುತ್ತೆ ಅಂತ ರೋಸ್ ಮಾಡೋದು ಹೇಳ್ಕೊಡ್ತಾ ಇದಾರಲ್ವಾ? ಎಸ್, ರೋಸ್ ಮಾಡೋದು ಹೇಳ್ಕೊಡ್ತಾ ಇದಾರೆ. ಎಲ್ಲಿ ನಿಂತಿತ್ತು, ಇವತ್ತೇನ್ ಹೇಳ್ಕೊಡ್ತಾರೆ ಅವ್ರು ಕರ್ದ್ಬಿಟ್ಟು ಮಾತಾಡೋಣವಾ? ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
Okay, good. ಮೊನ್ನೆ ಎಲ್ಲ ಏನ್ ಕ್ಲಾಸಲ್ಲಿ ಏನ್ ಹೇಳ್ಕೊಟ್ಟಿದ್ರಿ?
ಮ್ಯಾಮ್ ಅದೇ ರೋಸ್ ಹೇಳ್ಕೊಡ್ತಾ ಇದ್ದು, ಚೆ ಕ್ರೋಶದಲ್ಲೇ ರೋಸ್ ಮಾಡೋ ಥರ ಹೇಳ್ಕೊಡ್ತಾ ಇದ್ದು ಉಲ್ಲನಲ್ಲಿ.
ಹ್ಮ್ ಹೇಳ್ಕೊಡ್ತಾ ಇರೋದು ಉಲ್ಲನಲ್ಲಿ.
ಹೌದು ಮ್ಯಾಮ್, ಅದು ಅರ್ಧ ಆಗಿತ್ತು.
ಹ್ಮ್ ಹ್ಮ್
ಸೆಕೆಂಡ್ ಸ್ಟೆಪ್ಪು ಮತ್ತು ತರ್ಡ್ ಸ್ಟೆಪ್ಪಲ್ಲಿ ಪೆಟಲ್ಸ್ ಮಾಡ್ತಾಯಿದ್ದು, ರೋಸ್ ಪೆಟಲು ಒಂದು ಫೈವ್ ಪೆಟಲ್ಸ್ ಮಾಡಿದ್ದು, ಒಂದು ಮಿಕ್ಕಿದ್ದನ್ನು ಮಾಡ್ಕೊಂಬರಕ್ಕೆ ಹೇಳಿದ್ದು.
ಓಕೆ. ಓ, ಹೋಮ್ವರ್ಕ್ ಕೊಟ್ಟಿದ್ರಾ ನಿಮ್ಗೆ?
ಹೌದು ಮ್ಯಾಮ್.
ಓಕೆ, ಹೋಮ್ವರ್ಕ್ ಕೊಟ್ಟಿದ್ರು. ನೀವು ಹೋಮ್ವರ್ಕ್ ಮಾಡಿದಿರಾ ಹೇಗೆ? ಅಯ್ಯೋ, ನಾವೇನು ಮಾಡಿಲ್ಲ, ಹೊಸ್ದಾಗಿ ನೋಡ್ತಿದೀವಿ ಅಂತ ಅನ್ನೋರು ಹಿಂದೆ ಹೋಗಿ ವಿಡಿಯೋ ನೋಡಿ, ಅದ್ರಲ್ಲಿ ಹೇಳಿರ್ತಾರೆ ಯಾವ ರೀತಿ ಮಾಡಬೇಕು ಅಂತ. ಅದು ನೋಡ್ಬಿಟ್ಟು ಆಮೇಲೆ ಈ ವಿಡಿಯೋ ಈ ವಿಡಿಯೋ ನೋಡಿ ಫಸ್ಟು, ಆಮೇಲೆ ಅದು ನೋಡಿ ಇದು ನೋಡಿ ಎಲ್ಲ ಕಲ್ತ್ಕೊಳ್ರು ಅಂತೆ. ಓಕೆನಾ? ಸರಿ ಮೇಡಮ್, ಕಂಟಿನ್ಯೂ ಮಾಡ್ತೀರಾ?
Okay ma'am, continue ಮಾಡ್ತೀವಿ.
Okay, done done done.
ಅದು ಪೆಟಲ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ.
ಹಾಂ,
ಅದನ್ನು ಯಾವ ರೀತಿ ರೋಸ್ ಶೇಪ್ ಕೊಡೋದು ಮತ್ತು ಅದನ್ನು ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತೀವಿ ಮ್ಯಾಮ್.
ಶೇಪ್ ಕೊಡೋದು ಹೇಳ್ಕೊಡ್ತೀರಾ?
ಹೌದು
ಓಕೆ, ಡನ್ ಡನ್. ನೋಡು ಮೇಡಮ್ ಹೇಳ್ಕೊಡ್ತಾ ಇದ್ದಾರೆ, ಅವರು ಖುಷಿಯಾಗಿ ಹೇಳ್ಕೊಡ್ತಾರೆ, ನೀವು ಖುಷಿ ಖುಷಿಯಾಗಿ ಕಲಿಬೇಕು. ಅದಾದ್ಮೇಲೆ ನೆಕ್ಸ್ಟ್ ಶಾಲೆಲ್ಲ ಮಾಡಿರುವಂತೆ ಮಕ್ಕಳಿಗೆ ಶ್ರಗ್ ಎಲ್ಲ ಹೊಲ್ಸ್ಕೊಡ್ರುವಂತೆ ಖುಷಿ ಪಡ್ತಾರೆ ಮಕ್ಕಳನ್ನ. ಓಕೆನಾ? ಓಕೆ ಮೇಡಮ್, ಎಲ್ಲಿವರೆಗೂ ಮಾಡಿದ್ರಿ?
ma'am. Last time five petals ಮಾಡಿ ತೋರಿಸಿದ್ದು.
ಓಕೆ.
ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದು.
ಹ್ಮ್
ನಾವು ಇಷ್ಟನ್ನ ಮಾಡ್ಕೊಬಂದಿದ್ದೀವಿ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ಶೇಪ್ ಕೊಡಬೇಕು, ಈ ಥರ ರೋಸ್ ಹೇಗಾಗುತ್ತೆ ಅಂತ ತೋರಿಸೋದು.
ಹಾಂ ಹಾಂ, ರೋಸ್ ಚೆನ್ನಾಗಿ ಬಂದಿದೆ ಅಲ್ಲ? ಸೂಪರಾಗಿ ಬಂದಿದೆ. ಇದನ್ನ ಕಂಟಿನ್ಯೂ ಮಾಡಿದ್ರೆ ಒಂದು ಶ್ರಗ್ ಕೂಡ ಆಗತ್ತೆ.
ಹೌದು ಹೌದು
ಹೌದು, ಅದು ಮುಂದೆ ಮುಂದೆ ತೋರಿಸ್ತಾರೆ. ನಿಜ ಚೆನ್ನಾಗಿ ಬಂದಿದೆ. ಈಗ ಫ್ಲವರ್ ಹೇಗೆ ಮಾಡೋದು ಅಂತ ತೋರಿಸ್ತೀರಾ?
ಹೌದು ಮ್ಯಾಮ್.
ಓಕೆ.
ಹ್ಞೂ ಈ ಥರ ರೌಂಡ್ ಶೇಪ್ಗೆ ಸುತ್ತ.
ಸುಮ್ಮನೆ ರೌಂಡಿಗೆ ಸುತ್ತೋದು.
ಹೌದು, ಇದು ಮಾಡಿರ್ತೀವಲ್ವಾ, ಅದು ತಾನಾಗಿ ತಾನೇ ಶೇಪ್ ಬರುತ್ತೆ.
ಹೌದು, ಶೇಪ್ ಕೊಡ್ತಾ ಬರುತ್ತೆ.
ಹೌದು ಹೌದು ಮ್ಯಾಮ್,
ಏ ನೋಡಲ್ಲಿ ಶೇಪ್ ಬರ್ತಾ ಇದೆ. Wow, super.
ಬರ್ತಾ ಇದೆ Madam.
<laughs> Good good good.
Petals ಥರ ಶೇಪ್ ಬರುತ್ತೆ ಮ್ಯಾಮ್.
ಶೇಪ್ ಬರ್ತಿದೆ, ಸೂಪರ್ ಆಗಿ ಬಂತು.
ಹಾಂ
Very good, very good. ಅದಿನ್ನೊಂಚೂರು ಸಣ್ಣದು ಮಾಡ್ಕೋಬೋದಾ?
ಹೌದು ಮ್ಯಾಮ್, ಇಲ್ಲಿ ಈ ಥರ ಸಣ್ಣದು ಮಾಡ್ಕೋಬೋದು.
ಹ್ಮ್ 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 ಹ್ಮ್
ನಮಗೆ ಏನು ಸ್ವಲ್ಪ ದೊಡ್ಡದು ಬೇಕು ಅಂದರೆ ಸ್ವಲ್ಪ ಲೂಸಲ್ಲೂ ಈ ಥರ.
ಮಾಡ್ಕೋಬೋದು. ಹಾ,
ಈಗ ಇದು ಮೊಗ್ಗಾಗುತ್ತೆ, ಮೊಗ್ಗು ಥರನೂ ಮಾಡ್ಕೋಬೋದು.
ಇಲ್ಲ ಅರಳಿದ ಥರನಾದ್ರೂ ಕೊಡ್ಕೋಬೋದು.
ಹಾಂ, ಅರಳಿ ಥರನಾರು ಕೊಟ್ಕೋಬೋದು.
<laughs> ಮಗ್ಗ ಇಷ್ಟ ಇರೋರು ಮಗ್ ಮಾಡ್ಕೊಳ್ಳಿ, ಇಲ್ಲ ಹೂವು ಬೇಕು ಅನ್ನೋರು ಹೂವು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ರೋಸ್ ಮಾಡ್ಕೊಳ್ಳಿ.
ರೋಸ್ ಜಾಸ್ತಿ. ಹ್ಞೂ ಹಾಂ ಮ್ಯಾಮ್, ಇದನ್ನು ಮ್ಯಾಮ್ ಸ್ಟಿಚ್ ಮಾಡಬೇಕು.
ಸಕ್ಕದವಂತಮ್ಮ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು? ಓಕೆ.
ಈಗ ಇದನ್ನು ಫೋರ್ ಎಳೆ ದಾರ ತಗೋಬೇಕು ಆಯಿತಾ.
ಹ್ಞೂ
ಒಂದು ಎಮ್ಮಿಂಗ್ ಸೂಜಿಗೆ ಸೇರಿಸ್ಕೊಂಬಿಟ್ಟು ಟೈಟ್ ಬರೋ ಥರ ಸ್ಟಿಚ್ ಮಾಡ್ಕೋಬೇಕು.
ಓಕೆ. ಹ್ಞೂ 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 ಓಕೆ.
ಫಸ್ಟು ಕೆಳಗಡೆಯಿಂದ ನಾವು ಇದನ್ನು ಸುತ್ತಿರ್ತೀವಲ್ಲ ಮ್ಯಾಮ್, ಲಾಸ್ಟಿದು ಲಾಸ್ಟಿಂದ ಈಗ ತಗೋಬೇಕು ಹಿಂಗೆ ಮೇಲ್ಗಡೆ.
ಹೌದು. ಹ್ಞೂ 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 ಆ ಸೇಮ್ ಕಲರೇ ತಗೋಬೇಕಾ?
ಹಾಂ, ಸೇಮ್ ಕಲರ್ ತಗೋಬೇಕು ಮ್ಯಾಮ್.
ಓಕೆ.
ಮತ್ತು ಏನಿಲ್ಲ, ಜಸ್ಟ್ ನಮಗೆ ಟೈಟ್ ಬರಬೇಕು ಅಂತ.
ಹಾಂ, ಎಲ್ಲ ಕಡೆ ಹೊಲ್ಕೋಬೇಕು.
ಎಲ್ಲ. ಹಾಂ ಹೌದು, ಎಲ್ಲನೂ ಇದು ಪೆಟಲ್ಸ್ ಎಲ್ಲ ಹಿಂಗೆ ಇಟ್ಕೊಬಿಟ್ಟು ಸ್ಟಿಚ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಮ್ಯಾಮ್.
ಹಾಂ. ಹ್ಞೂ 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 ಪಕ್ಕದಲ್ಲಿ ನಾವಿದ್ದೀವಿ ಚುಚ್ಚಿರ ಆಮೇಲೆ.
ಇಲ್ಲ ಮ್ಯಾಮ್.
ನೀವುಗಳು ಮಾಡ್ಬೇಕಾದ್ರೆ ಹುಷಾರು, ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಮಾಡ್ಬೇಕಾದ್ರೆ ಕೈ ಹಿಂಗಂದು ಇದ್ರ ಕಡೆ ಗಮನದಲ್ಲಿ ಮಕ್ಳಿಗೆ ಚುಚ್ಚಿರ ಆಮೇಲೆ.
ಹೌದು.
ಓಕೆ. ಹಾಂ,
ಹಾಂ, ಹೀಗೆ ನಾಲ್ಕೈದು ಸಲ ಸ್ಟಿಚ್ ಮಾಡ್ಕೊಂಡ್ರೆ.
ಟೈಟಾಗಿ ಬರಲಿ ಅಂತ. ಹ್ಞೂ ಹ್ಞೂ
ಹೌದೌದು ಹೌದು. ಮತ್ತು ಇದು ಕಲರ್ಸ್ ಕಲರ್ಸ್ ರೋಸ್ ಎಲ್ಲ ಮಾಡಿ ವಾಲ್ ಹ್ಯಾಂಗಿಂಗ್ ಈಗ ಮಾಡಿಟ್ಟಿರೋದನ್ನು ಸುಮ್ಮನೆ ಹಾಗೆ ಇಡ ಇಡಂಗಿಲ್ಲ, ಏನಾದರೂ ಮಾಡ್ಕೋಬೋದು.
ಓಕೆ, ಮಾಡ್ಕೋಬೋದು. ಹ್ಞೂ, ಡಿಸೈನ್ಗಳು. ಹೌದು, ಅದನ್ನ ಹೇಗೆ ಮಾಡೋದು ಅಂತಲೂ ಆಮೇಲೆ ತೋರಿಸ್ಕೊಡ್ತೀರಾ?
ಹೌದು ಹೌದೌದು.
ಏ ಗುಡ್ ಗುಡ್ ಗುಡ್.
ಫಸ್ಟ್ ಇದನ್ನೆಲ್ಲ ಮಾಡ್ಕೊಳೋದು ನೋಡಬೇಕಲ್ವಾ?
ಖಂಡಿತ ಇದೆಲ್ಲ ಕಲೀಲಿ. ನೆಕ್ಸ್ಟ್ ಅದು ಏನು ಮಾಡಬೇಕು ಅಂತ ಒನ್ ಬೈ ಒನ್ ತೋರ್ಸೋಣ. ಒಂದೇ ಸಲ ತೋರಿಸಿದ್ರು ಅರ್ಥನೂ ಆಗಲ್ಲ, ಅದು ಮಾಡೋಣ ಇದು ಮಾಡೋಣ ಅಂತ ಅನ್ಕೊಂಬಿಡ್ತಾರೆ.
ಹೌದು ಮ್ಯಾಮ್, ಹೌದು ಮ್ಯಾಮ್.
ಓಕೆ, ಗುಡ್, ಚೆನ್ನಾಗಿ ಬಂತು.
ಇದನ್ನು ಹೀಗೆ ಎಲ್ಲ ಪೆಟಲ್ಸು ಕೂರೋ ಥರ ಸ್ಟಿಚ್ ಮಾಡ್ಕೋಬೇಕು ಒಂದು ಸ್ವಲ್ಪ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ, ಅದು ಸೇಮ್ ಥ್ರೆಡ್ ತಗೊಂಡು ಕಾಣಿಸಲ್ಲ.
ಹ್ಞೂ ಹ್ಞೂ ಸೇಮ್. ಹೌದು ಹೌದು, ಕಾಣಿಸೋದು ಇಲ್ಲ ಖಂಡಿತ.
ಹೌದು,
ಹೌದು, ಸೂಪರ್. ಜಾಸ್ತಿ ಹೊಲಿಬೇಕಾ ಇಲ್ಲ?
ಅದೇ ರೌಂಡ್ ಶೇಪು ಎಲ್ಲದು ಒಂದು ಸ್ವಲ್ಪ ಸ್ಟಿಚ್ ಆಗೋ ಥರ, ಹಿಂಗೆ ಹಳ್ ಅಳ್ಕಂದು ಇದೆ ಇರೋ ಥರ, ಬಿಚ್ಕೊಳ ಬಿಚ್ಕೊಳ್ದೇ ಇರೋ ಥರ ಮಾಡ್ಕೋಬೇಕು.
ಹಾಂ, ಓಕೆ. ಬಿಚ್ಕೊಳ್ಳೋ ಥರ, ಬಿಚ್ಕೊಳ್ದೇ ಇರೋ ಥರ. ಓಕೆ, ಮಾಡ್ಕೋಬೇಕು. ಹ್ಞೂ ಹ್ಞೂ ಸೇಮ್ ಕಲರ್ ಹಾಕಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ.
ಓಕೆ, ಹೌದು ಮ್ಯಾಮ್.
ಹ್ಞೂ ಹ್ಞೂ ಓಕೆ, ಚೆನ್ನಾಗಿ ಬಂತು, ಗುಡ್.
ಈಗ ನಾವು ಒಂದು ಒಂದು ಬೀಡ್ಸು ಇದನ್ನ ಇದಕ್ಕೊಂದು ಬೀಡ್ಸ್ ಈಗ ಹೀಗೆ ಕಾಣುತ್ತೆ ಅಲ್ವಾ, ಈ ಥರ ಬೀಡ್ಸ್ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಾವು ಈಗೊಂದು ಬೀಡ್ಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಆಯಿತಾ. ಅದೇ ಥ್ರೆಡ್ ಇರುತ್ತಲ್ವ, ಲಾಸ್ಟು ತೊಗೊಂಡಿರ್ತೀವಿ, ಸ್ಟಿಚ್ ಮಾಡಿ ಉಳಿದಿರುತ್ತೆ ಥ್ರೆಡ್ಡು, ಅದರಲ್ಲೇ ನಾವು ಈ ಬೀಡ್ಸ್ನ ಹಾಕ್ಬಿಟ್ಟು ಸ್ಟಿಚ್ ಮಾಡೋದು. ಹೀಗೆ ಸೂಜಿ ಒಳಗಡೆ ಸೇರಿಸಿ
ಅದು ಎಲ್ಲೋ ಇದೆ, ಗೋಲ್ಡ್ ಹಾಕಿದ್ರೆ ಕಾಣಿಸಲ್ಲ ಅಂತ ವೈಟ್ ಮುತ್ತು ಹಾಕಿದ್ರಾ?
ವೈಟ್ ಹಾಕ್ತಾ ಇದೀವಿ. ಹೌದು ಮ್ಯಾಮ್.
ಹಾಂ, ಗುಡ್ ಗುಡ್ ಗುಡ್,
ಹಾಂ, ಹೀಗೆ ಟೈಟಾಗಿ ಒಂದೆರಡು ಸಲ ಒಂದು ಅದೇ ಹೋಲ್ ಒಳಗಡೆನೆ ತಗೊಂಡು ಸ್ಟಿಚ್ ಮಾಡಬೇಕು.
ಸೂಪರ್. ಹ್ಞೂ ಓಕೆ, ಒಂದೆರಡು ಸಲ ಮಾಡಿದ್ರೆ ಟೈಟ್ ಆಗತ್ತೆ. ಹ್ಞೂ
ಹೌದು ಮ್ಯಾಮ್.
ಈಸಿ ಇದೆ ಮಾಡೋದು. ಸ್ವಲ್ಪ ಇದು ಕ್ರೋಶ ಚೆನ್ನಾಗಿ ಕಲೀರಪ್ಪ, ಆವಾಗ ತುಂಬ ಈಸಿಯಾಗಿ ಬರುತ್ತೆ ಎಲ್ಲವೂ. ಇನ್ನೂ ತುಂಬ ಡಿಸೈನ್ಸ್ ಇದೆ, ಒನ್ ಬೈ ಒನ್ ತೋರಿಸ್ತಾರೆ.
ಹೌದು. ಹ್ಞೂ, ಈಗ ಇದನ್ನು ಕೆಳಗಡೆ ತಗೊಬಿಟ್ಟು ಗಂಟು ಹಾಕಿದರೆ ಆಗುತ್ತೆ.
ಓಕೆ. ಹ್ಞೂ Okay, done.
Okay, super.
ಈಗ ರೋಸ್ ಆಯಿತು. ಈಗ ಲೀವ್ಸ್ ಯಾವ ರೀತಿ ಮಾಡೋದು ಅಂತನ ನಾಳೆ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ, ಆಯಿತಾ? ಹೀಗೆ ಲೀವ್ಸ್ ಮತ್ತು ಮಾಡಿಬಿಟ್ಟು ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು, ಲೀವ್ಸು ಮತ್ತು ರೋಸು.
Okay okay super.
okay,
ಇದು ಯಾಕೆ ಮ್ಯಾಮ್ ದಾರ ಬಿಟ್ಟಿರೋದು?
ಅದೇ ಕಲರ್ಸ್ ಕಲರ್ಸ್ ರೋಸ್ ಮಾಡಿಬಿಟ್ಟು ಮತ್ತು ಲೀವ್ಸು ಮಾಡಿ ಒಂದು ವಾಲ್ ಹ್ಯಾಂಗಿಂಗ್ ಥರ ಡಿಸೈನ್ ಮಾಡ್ಬೋದು ಮ್ಯಾಮ್.
ಹ್ಞೂ ಹ್ಞೂ ಮಾಡ್ಬೋದು ಅಂತ. ಓಕೆ, ಏನೋ ಇರುತ್ತೆ, ಅದಕ್ಕೆ ಬಿಟ್ಟಿರೋದು ಐಡಿಯಾ.
ಹೌದು ಮ್ಯಾಮ್, ಹೌದು
ಓಕೆ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. Good good. ಇದನ್ನು ನಾಳೆ ಕ್ಲಾಸಲ್ಲಿ ಹೇಳ್ಕೊಡ್ತಿದ್ದೀರಾ?
ಹೌದು ಮ್ಯಾಮ್, ಲೀವ್ಸ್ ಆ ಥರ ಇರುತ್ತೆ ಮ್ಯಾಮ್.
ಹ್ಞೂ ಓಕೆ, ಚೆನ್ನಾಗಿ ಬಂದಿದೆ.
ತೋರಿಸಿ.
ಹ್ಞೂ ಸೂಪರ್ ಅಲ್ಲ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೂಪರ್ ಆಗಿದೆ. ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನ ಹೇಗೆ ಮಾಡೋದು ಅಂತೆಲ್ಲ ಒನ್ ಬೈ ಒನ್ ಎಲ್ಲ ತೋರಿಸಿದಾರಲ್ಲ, ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಲೀವ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ. ಅದಾದಮೇಲೆ ಇದು ಫಿನಿಶ್ ಆಗುತ್ತೆ. ಅದಾದಮೇಲೆ ಇನ್ನೂ ಏನು ಮಾಡಬೇಕು ಅನ್ನೋದು ಒನ್ ಬೈ ಒನ್ ಹೇಳ್ಕೊಡ್ತಾ ಹೋಗ್ತಾರೆ, ಓಕೆನಾ? ಸರಿಪಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪಟ್ಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.
ಬಾಯ್.